ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಕೊಪ್ಪ ತಾಲೂಕಿನ ಎಡೆಮಡಲು ಸುಂಕದಗದ್ದೆಯ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯ ರಜತ ಮಹೋತ್ಸವ ಹಾಗೂ 25ನೇ ವರ್ಷದ Ganeshotsav ಸಂಭ್ರಮದಿಂದ ಜರುಗಿತು. 25 ವರ್ಷಗಳ ಹಿಂದೆ ಸ್ಥಳೀಯ ಯುವಕರು ಕೈಜೋಡಿಸಿಕೊಂಡು ಸರಳವಾಗಿ ಶುರು ಮಾಡಿದ Ganeshotsav ಇಂದು ಅದ್ದೂರಿಯಾಗಿ ಆಚರಿಸುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ವಿವಿಧ ಕ್ಷೇತ್ರದಲ್ಲಿ ಇಲ್ಲಿನ ಯುವಕರು ತಮ್ಮನ್ನ ತೊಡಗಿಸಿಕೊಂಡಿದ್ದು, Ganeshotsav ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗುತ್ತಾರೆ. ಈ ಬಾರಿಯೂ ಕೂಡ ಯುವಕರೆಲ್ಲರೂ ಸೇರಿ ಬೆಳ್ಳಿ ಹಬ್ಬದ ಖುಷಿಯಲ್ಲಿ ಸಂಭ್ರಮಿಸಿದ್ರು. Ganeshotsav ದ ರೂವಾರಿಗಳಲ್ಲಿ ಒಬ್ಬರಾದ TV9 ವಾಹಿನಿಯ ನಿರೂಪಕ ಅವಿನಾಶ್ ಯುವನ್ ಕೂಡ ಈ ಬಾರಿಯ ಹಬ್ಬದ ಆಚರಣೆಯಲ್ಲಿ ತಮ್ಮೂರಿನ ಮಿತ್ರರ ಒಡನೆ ಭಾಗಿಯಾದ್ರು. ದಿನವಿಡೀ ಮಿತ್ರರ ಜೊತೆಗಿದ್ದು ಕುಣಿದು ಕುಪ್ಪಳಿಸಿ ಸಂಭ್ರಮವನ್ನ ಇಮ್ಮಡಿಗೊಳಿಸಿದ್ರು.
ಈ ನಡುವೆ ಸಾಕಷ್ಟು ಏಳು ಬೀಳುಗಳು, ಅಲ್ಲಿಂದ ಇಲ್ಲಿವರೆಗೆ ನಾವು ಬೆಳೆದು ಬಂದಂತ ರೀತಿ ಜೊತೆಗೆ ನಾನು ಬಹಳಷ್ಟು ಕಡೆ ನಮ್ಮ ಊರಿನ ಜನರಿಗೆ ಗೊತ್ತು, ಬಟ್ ಹೊಸದಾಗಿ ಬಂದಿರೋರು ಹೇಳೋದು, ನಾನು ಆಂಕರಿಂಗ್ ಶುರು ಮಾಡಿದ್ದೆ ಇಲ್ಲಿಂದ. ಈ ಪುಟ್ಟ ಒಂದು ಸಮುದಾಯ ಭವನದಿಂದ ಶುರು ಮಾಡಿ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಯ್ತು. ಇಲ್ಲಿಂದ ರಾಜ್ಯದಾದ್ಯಂತ ನೋಡೋ ಹಾಗೆ TV9 ಮಟ್ಟಕ್ಕೆ ನಾನು ಬೆಳೆಯಕ್ಕೆ ಕಾರಣ ಇಲ್ಲಿನ ಗಣೇಶನ ಆಶೀರ್ವಾದ.
ಗಣಪತಿ ಪೂಜೆ ಜೊತೆಗೆ ವೈವಿಧ್ಯಮಯ ಕಾರ್ಯಕ್ರಮಗಳೂ ಕೂಡ ಜರುಗಿದ್ವು. ವಿವಿಧ ಗಣ್ಯರ ಸಮ್ಮುಖದಲ್ಲಿ ನಡೆದ ವೇದಿಕಾ ಕಾರ್ಯಕ್ರಮದಲ್ಲಿ ಸಮಿತಿ ಹಾದು ಬಂದ ನೆನಪುಗಳನ್ನ ಪ್ರಮುಖರು ಮೆಲುಕು ಹಾಕಿದರು.
ಈ 25ನೇ ವರ್ಷದ ಮೊದಲನೇ ವರ್ಷ ನಮ್ಗೆ ಇವಾಗ ನೆನಪಿಗೆ ಬರ್ತಾ ಇದೆ. ಆ ಮೊದಲನೇ ವರ್ಷದ ಅಧ್ಯಕ್ಷರು ವಿಶ್ವಣ್ಣ ಅವರು. ಅವರು ಪಾಪ ನಮ್ಮನ್ನ ಅಗಲಿದ್ದಾರೆ. ಅವರು ಈಗಲೂ ಸಹ ಅವ್ರನ್ನ ನೆನಪಿಸ್ಕೊಳ್ತಿದ್ದೀವಿ. ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ಈ ಒಂದನೇ ವರ್ಷದಿಂದ ಇವತ್ತು ಅವರು ಮಾರ್ಗ ಹಾಕಿ ಕೊಟ್ಟಿದ್ದಾರೆ. ನಾವು ಇವತ್ತು ರಜತ ಮಹೋತ್ಸವ ಆಚರಿಸಿದ್ದೇವೆ. ನಮ್ಮ ಹಿರಿಯರು ಹಾಕಿಕೊಟ್ಟ ದಾರಿಲಿ ನಾವು ಇವತ್ತು ಈ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇದನ್ನ ಇನ್ನೂ ಮುಂದುವರಿಸಲಿಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು, ಸಹಕಾರ ಬೇಕು.
ಇದೇ ವೇಳೆ ವಿವಿಧ ಕ್ಷೇತ್ರದ ಸಾಧಕರನ್ನ ಸನ್ಮಾನಿಸಿ ಗೌರವಿಸುವ ಕಾರ್ಯವೂ ನಡೆಯಿತು. ಚಿಕ್ಕಮಗಳೂರಿನಲ್ಲಿ ಖಾಸಗಿ ಟಿವಿ ಚಾನೆಲ್ ಆರಂಭಿಸಿ ಯಶಸ್ವಿಯಾಗಿ ಮುನ್ನಡೆಸ್ತಾ ಇರೋ public impact ವಾಹಿನಿಯ ಸಂಪಾದಕ ಪ್ರಶಾಂತ್ ಮೂಡಿಕೆರೆ ಅವರನ್ನ ಸುಂಕದಗದ್ದೆ ವಿದ್ಯಾಗಣಪತಿ ಸೇವಾ ಸಮಿತಿಯವರು ಗೌರವಿಸಿದ್ರು.
ಪ್ರಶಾಂತ್ ಮೂಡಿಗೆರೆ.
ಜೊತೆಗೆ ಮುಂದಿನ ದಿನಗಳಲ್ಲಿ ಮಲೆನಾಡು ಭಾಗದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಧ್ವನಿಯಾಗಿ ನಿಲ್ಲುವಂತ ಒಂದು ಪಣವನ್ನು ತೊಟ್ಟಿದ್ದಾರೆ. ಅವರ ಟೀಮ್ ಕೂಡ ನಮ್ಮ ಜೊತೆ ಬಂದಿದೆ. ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದ ಇವತ್ತು ಬಂದಿದ್ದಕ್ಕೆ. ಸೊ ನಿಮ್ಮೆಲ್ಲರ ಪ್ರೀತಿಯ ಒಂದು ಚಪ್ಪಾಳೆ ಜೊತೆಗೆ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಪ್ರಶಾಂತ್ ಗುಡಿಗೆರೆ, ಪತ್ರಕರ್ತರು, public impact.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು 53rd anniversary celebrations. 11 ಕೋಟಿವರೆಗೂ free gifts, 20,000ದ smart calling watch free. Girias since 1971.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ 64/1, RG ರಸ್ತೆ, RSM block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ 9035023180.